ನಮಸ್ತೆ ಎಲ್ಲರಿಗೂ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. What coming next, upcoming ಡೇಸಲ್ಲಿ ಅಥವಾ ಅಪ್ಕಮಿಂಗ್ ಮಂತಲ್ಲಿ ಯಾವ ಬದಲಾವಣೆ ಬರುತ್ತೆ, ಮುಂದಿನ ತಿಂಗಳುಗಳಲ್ಲಿ ಯಾವ ರೀತಿಯ ಬದಲಾವಣೆಗಳು ಬರಬಹುದು, ಏನನ್ನ ಎಕ್ಸ್ಪೆಕ್ಟ್ ಮಾಡಬಹುದು ನೀವು ನೋಡೋಣ. Okay, it's a general reading. Take what resonate with you, leave the rest behind. Okay, ಆಯ್ಕೆ ಮಾಡ್ಕೊಳ್ಳಿ. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಮುಂದಿನ ತಿಂಗಳುಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಬದಲಾವಣೆ ಬರೋದ್ರಲ್ಲಿದೆ ನೋಡೋಣ. ಓಕೆ, ತುಂಬ ಕಾಯ್ತಾ ಇತ್ತು ಈ ಡೆಕ್ಕು ರೀಡಿಂಗ್ಗೋಸ್ಕರ ಅಂತ ಅನ್ನಿಸ್ತಾ ಇದೆ. ತುಂಬ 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 ಕಾರ್ಡ್ಸ್. ಓಕೆ, ಇಲ್ಲಿ ಯಾವುದೋ ಒಂದು ರಿವರ್ಸ್ ಆಗಿದೆ ಅನ್ಸುತ್ತೆ. ಫೈನಾನ್ಷಿಯಲಿ ತುಂಬ ಸಕ್ಸಸ್ಸನ್ನು ನೋಡ್ತೀರಾ, ಫೈನಾನ್ಷಿಯಲಿ ಹೊಸ ಜಾಗಕ್ಕೆ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ಒಂದು ಪ್ರೆಷಿಯಸ್ ಗಿಫ್ಟ್ ಬರೋದ್ರಲ್ಲಿ ಇದೆ ಅಂತ ಹೇಳ್ತಾ ಇದೆ. ಡೈಮಂಡ್ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ಡ್ರ್ಯಾಗನ್ ಇದೆ. ಮೊದಲನೇದಾಗಿ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಶತ್ರು ಬಾಧೆ ತುಂಬಾ ಇದೆ ಅನ್ನುವಂಥದ್ದು ಇದೆ. ಟೈರಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ಸಮಸ್ಯೆಗಳು ಎದುರಾಗಬಹುದು ಅನ್ನುವಂಥದ್ದು ಇದೆ. ನಾನು ಅನ್ನುವಂಥ ಅಹಂಕಾರನ ಬಿಡ್ಲಿಲ್ಲ ಅಂದ್ರೆ ಇದು ನಿಮ್ಗೆ ತುಂಬಾ ದುಬಾರಿ ಆಗುತ್ತೆ. ದಯವಿಟ್ಟು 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 ಈಗೋ ಅನ್ನೋದನ್ನ ಸುಟ್ಟು ಭಸ್ಮ ಮಾಡಬೇಡಿ ಅನ್ನುವಂಥದ್ದು ಇದೆ. ದಯವಿಟ್ಟು ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಕೊರೋನಾ ತರಾನೇ ಇನ್ನೊಂದು ಯಾವುದೋ ಕಾಯಿಲೆ ಬರುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಬಟ್ ಅದೇನು ಅಷ್ಟೊಂದು ಇದಾಗೋದಿಲ್ಲ ಅನ್ಕೊಳ್ತೀನಿ. ಬಟ್ ಆ ಥರದ್ದೇನು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಸಮಸ್ಯೆಗಳು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫನ್ನ ನಿಂತು ನೀರು ಮಾಡಬೇಡಿ, ನಿಧಾನಕ್ಕಾದ್ರೂ ಮುಂದುವರಿಯೋ ಹಾಗೆ ನೋಡ್ಕೊಳ್ಳಿ. ಎಲ್ಲೂ ನಿಮ್ಮ ಜೀವನ ಸ್ಟಕ್ ಆಗದೆ ಇರೋ ಹಾಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಮೇ ಮಂತ್ ತುಂಬಾನೇ ಇಂಪಾರ್ಟೆಂಟ್ ಇದೆ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಏಪ್ರಿಲ್ ಕೂಡ ಇದೆ. ಏಪ್ರಿಲ್ ಮೇ ಅಥವಾ ನೆಕ್ಸ್ಟು ಏಪ್ರಿಲ್ ಬರೋವರೆಗೂ you need to focus something very serious ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ಹೊರಗಡೆ ಹೋಗಿ ಸುತ್ತಾಡಿ, ಎಂಜಾಯ್ ಮಾಡಿ, ಫನ್ ಮಾಡಿ ಅನ್ನುವಂಥದ್ದು ಇದೆ. ತುಂಬ ಸೀರಿಯಸ್ ಆಗಬೇಡಿ. ಹೊರಗಡೆ ಎಷ್ಟು ಸುತ್ತಾಡಬೇಕು ಅನ್ಸುತ್ತೋ, ಏನು ಎಂಜಾಯ್ ಮಾಡಬೇಕು ಅನ್ಸುತ್ತೋ ಎಂಜಾಯ್ಮೆಂಟ್ ಮಾಡಿ ಅನ್ನುವಂಥದ್ದು ಇದೆ.
ಗೋಮುಖ ವ್ಯಾಘ್ರಗಳು ಅಥವಾ ಸ್ನೇಹಿತರು ಅಂತ ಬೆನ್ನಿಗೆ ಚೂರಿ ಹಾಕುವಂಥವ್ರು ಯಾರಿದ್ದಾರೆ ಅವ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಫ್ರೆಂಡ್ಶಿಪ್ ಅಲ್ಲಿ ನೀವು ಯಾರ ಹತ್ರನೂ ನಿಮ್ಮ ಬಗ್ಗೆ ಹೆಚ್ಚು ಜಂಬ ಕೊಚ್ಕೊಳ್ಳೋದಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಎಲ್ಲ ಸಮಸ್ಯೆಗಳಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಬ್ರಿಡ್ಜ್ ಕೂಡ ಕಂಪ್ಲೀಟ್ ಆಗತ್ತೆ, ಅದು ತುಂಬಾ ಹೆಸರು ಮಾಡುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ವ್ಯಾಲಿ ತರ ಏನೋ ಬ್ರಿಡ್ಜು, ಅದು ಸಾಕಷ್ಟು ಏನು ಸಕ್ಸಸ್ ಆಗತ್ತೆ ಅನ್ನುವಂಥದ್ದು ಇದೆ. ತುಂಬಾ ಕಠಿಣವಾದಂಥ ಒಂದು ಪ್ರಾಜೆಕ್ಟು ಸಕ್ಸಸ್ಫುಲಿ ಸಕ್ಸಸ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಚೇಂಜ್ ಫಾರ್ ಬೆಟರ್ ಇದೆ. ಏಪ್ರಿಲಿಂದ ಮೇವರೆಗೂ ಅಥವಾ ಮೇಯಿಂದ ನೆಕ್ಸ್ಟ್ ಏಪ್ರಿಲ್ವರೆಗೂ ನಿಮ್ಮ ಜೀವನ ಬೆಟರ್ ಆಗಿ ಚೇಂಜ್ ಆಗತ್ತೆ ಅನ್ನುವಂಥದ್ದು ಇದೆ. ಲವ್ ಬರೋದ್ರಲ್ಲಿ ಇದೆ, ನಿಮಗೆ ಲವ್ ಪ್ರೊಫೈಲ್ ಬರಬಹುದು, ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಗೆಟಿಂಗ್ ಟುಗೆದರ್ ವಿತ್ ಫ್ರೆಂಡ್ಸ್ ಅಂತ ಇದೆ. ಇಲ್ಲಿ ಕೆಲವು ಫ್ರೆಂಡ್ಸು ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ರೆ ಅಥವಾ ನಿಮ್ಮ ಜೀವನನ ಹಾಳು ಮಾಡುವಂತ ಪ್ರಯತ್ನ ಪಡ್ತಿದ್ರೆ, ಅಲ್ಲೇ ಒಂದೆರಡು ಫ್ರೆಂಡ್ಸು ನಿಮ್ಮ ಜೀವನನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡು ನಿಮ್ಗೆ ಸಹಾಯ ಮಾಡುವಂತ ಸಾಧ್ಯತೆ ಇದೆ. ಬಟ್ ಸದ್ಯಕ್ಕೆ ಸಹಾಯನ ಎಕ್ಸ್ಪೆಕ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. Dealing relationship with younger man ಅನ್ನುವಂಥದ್ದು ಕೂಡ ಇದೆ. ಯಂಗರ್ ಮ್ಯಾನ್ ಇರಬಹುದು ಅವರು. ಜೊತೆಗೆ ನಿಮ್ಮ ಇಂಟ್ಯೂಷನ್ನ, ನಿಮ್ಮ ಸೈಕಿಕ್ ಅಬಿಲಿಟಿನ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಏನ್ ಅನ್ಸುತ್ತೋ ಅದು ಕರೆಕ್ಟ್ ಇರುತ್ತೆ, ನೆಗ್ಲೆಕ್ಟ್ ಮಾಡಬೇಡಿ. ಜೊತೆಗೆ ವರ್ಕ್ ಅಚೀವ್ಮೆಂಟ್ ಸಕ್ಸಸ್ ಕಡೆ ಸ್ವಲ್ಪ ಹೆಚ್ಚಿನ ಶ್ರಮನ ಹಾಕಿ, ಖಂಡಿತ ಸಕ್ಸಸ್ ಬರುತ್ತೆ ಕೆರಿಯರ್ ಲೈಫಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಎಲ್ಲೋ ಹೊರಗಡೆ ಹೋಗ್ತೀರಾ, ಕಾಫಿ ಟೈಮ್ ಬರುವಂತ, ಅಂದ್ರೆ ಎಲ್ಲೋ ಕಾಫಿಗೆ ಮೀಟ್ ಆಗ್ತೀರಾ ಇಬ್ರು, ನೀವು ನಿಮ್ಮ ಪಾರ್ಟ್ನರು ಅನ್ನುವಂಥದ್ದು, ಅಥವಾ ಆ ಥರ ಎಲ್ಲೋ ಹೊರಗಡೆ ಸಿಕ್ಕಿರ್ತೀರಾ, ಕಾಫಿ ಡೇಲಿ ಸಿಕ್ಕಿರ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಯಾರನ್ನ ಮೀಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಡಿಫಿಕಲ್ಟ್ ಟೈಮ್ ಇದೆ ಕೆಲವರಿಗೆ, ಸೊ ಅದನ್ನ ನಾವು ಹುಷಾರಾಗಿ ಹ್ಯಾಂಡಲ್ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಅಸ್ತ್ರ ನಿಮ್ಮ ಜೊತೆ ಇರಲಿ ಅನ್ನುವಂಥದ್ದು ಇದೆ. ಸೊ ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ, ದುಡ್ಡು ಮಾಡ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ಒಂದು ಪ್ರಾಪರ್ಟಿ ತಗೊಳ್ಳುವಂತ ಸಾಧ್ಯತೆ ಇದೆ. ಜೊತೆಗೆ ಯಾವುದೋ ಒಂದು ಕಾಂಪಿಟೇಷನ್ ವಿನ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸೊ ಸದ್ಯಕ್ಕೆ ಕೆಲವು ವಿಚಾರಗಳನ್ನ ಈ ಕಡೆನೂ ಇಲ್ಲ ಆ ಕಡೆನೂ ಇಲ್ಲ ಅನ್ನೋ ರೀತಿಲಿ ಮಧ್ಯದಲ್ಲೇ ನಿಂತು ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ಒಂದು ಪ್ರಾಜೆಕ್ಟ್, ಕಾಡಿನ ಪ್ರಾಜೆಕ್ಟ್ ತಗೊಂಡಿದ್ರೆ ಅದು ಅರ್ಧಕ್ಕೆ ನಿಂತು ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಬಿವೇರ್ ಆಫ್ ಗ್ರೇಟ್ ಪ್ರೈಡ್, ನಾನು ಅನ್ನುವಂಥ ಅಹಂಕಾರದಿಂದ ಸ್ವಲ್ಪ ದೂರ ಉಳೀರಿ ಅನ್ನುವಂಥದ್ದು ಇದೆ. So a goal oriented person, so ನಿಮ್ಮನ್ನ ಯಶಸ್ವಿಯಾಗಿ ನೋಡಬಾರ್ದು ಅಂತ ಕೆಲವರು ತೊಂದರೆ ಮಾಡ್ತಿದ್ರೆ, ಇನ್ ಕೆಲವರು ನಿಮ್ಮ ಯಶಸ್ಸಿನ ಕಡೆ ನೀವು ಗಮನ ಕೊಡಿ ಅಂತ ನಿಮ್ಗೆ ಹೇಳ್ತಾ ಇದೆ ಕಾರ್ಡ್ ಇಲ್ಲಿ. ಸೊ ಹಾಗಾಗಿ ಬೇರೆಯವರಿಂದ ನಿಮ್ಗೆ ಯಾವುದೇ ತೊಂದರೆ ಆಗದಿರೋ ಹಾಗೆ ಎಚ್ಚರಿಕೆನ ವಹಿಸಿ. ಹೊಸ ಮನೆ ಕಟ್ಟುವಂತ ಸಾಧ್ಯತೆ ಇದೆ, ಹೊಸ ಅಪಾರ್ಟ್ಮೆಂಟ್ ಕೊಂಡ್ಕೊಳ್ಳುವಂತ ಸಾಧ್ಯತೆ ಇದೆ. ಜೊತೆಗೆ ಸಾಕಷ್ಟು ಸಕ್ಸಸ್ ಅನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಅನ್ಫಾರ್ಚುನೇಟ್ಲಿ ಫಾರ್ಚುನೇಟ್ ಆಗಿ ನೀವು ರೈಟ್ ಪಾತಲ್ಲಿ ಹೋಗ್ತಾ ಇದ್ದೀರಾ, ಸರಿಯಾದ ದಿಕ್ಕಲ್ಲಿ ನಿಮ್ಮ ಜೀವನನ ಕರ್ಕೊಂಡು ಹೋಗ್ತಾ ಇದ್ದೀರಾ. ಹಾಗಾಗಿ ಈ ಅದೃಷ್ಟ ನಿಮ್ಗೆ ಮುಂದಿನ ದಿನಗಳಲ್ಲಿ ಗ್ರೇಟ್ ಫಾರ್ಚೂನ್, ಗುಡ್ ಫಾರ್ಚೂನ್ನ ತಗೊಂಬರುತ್ತೆ. ಇದು ಟೈಮ್ ಪೀರಿಯಡ್ ಬಂದ್ಬಿಟ್ಟು ಮೇ ಇಂದ ಏಪ್ರಿಲ್ ವರೆಗೂ ಬಂದಿದೆ ಇಲ್ಲಿ. ಮೇ ಬಿ 1 ಇಯರ್ ಒಳಗೆ ನಡಿಬಹುದು, 1 ಮಂತ್ ಅಲ್ಲಾದ್ರೂ ನಡಿಬಹುದು, ಆ ಥರ ಇದೆ ಇಲ್ಲಿ. ಓಕೆ, ಸೊ ಅದೃಷ್ಟ ನಿಮ್ ಜೊತೆ ಇದೆ ಅನ್ನುವಂಥದ್ದು ಇದೆ. ಶಾರ್ಟ್ ಜರ್ನಿ ಹೋಗ್ತೀರಾ ಎಲ್ಲಿಗೋ ಅನ್ನುವಂಥದ್ದು ಇದೆ. ಫಿಸಿಕಲಿ ಮೆಂಟಲಿ ಅದು ನಿಮ್ಗೆ ರಿಲ್ಯಾಕ್ಸ್ ಅನ್ನ ಕೊಡುತ್ತೆ ಅನ್ನುವಂಥದ್ದು ಇದೆ. ಕೋಪನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಕೋಪನ ಮಾಡ್ಕೊಳ್ಬೇಡಿ. ಎಸ್ಪೆಷಲಿ ಫ್ರೆಂಡ್ಸ್ ಜೊತೆ ಕೋಪ ಬೇಡ ಅನ್ನುವಂಥದ್ದು ಇದೆ. ಸೊ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿ ಹೊಸ ಉದಯ ಬರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಗುಡ್ ಅಡ್ವೈಸ್ ಸಿಗತ್ತೆ ನಿಮ್ಗೆ, ಒಬ್ಬ ವಯಸ್ಸಾದ ವ್ಯಕ್ತಿಯಿಂದ ಒಂದು ಒಳ್ಳೆ ಅಡ್ವೈಸ್ ಸಿಗತ್ತೆ ಅನ್ನುವಂಥದ್ದು. ಜೊತೆಗೆ ಒಳ್ಳೆ ಅವಕಾಶಗಳು ಬರಬಹುದು, ಅಥವಾ ಬಂದಿರೋ ಅವಕಾಶಗಳನ್ನ ಕಂಡು ಕೆಲವರು ಸ್ವಲ್ಪ ಸಮಸ್ಯೆ ಮಾಡಿದ್ರು ಮಾಡಬಹುದು. ಹಾಗಾಗಿ ನಿಮ್ಮ ರಕ್ಷಣೆನ ನೀವು ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೈನ್ಯಕ್ಕೆ ಕೆಲವರು ಸಿದ್ಧ ಆಗ್ತೀರಾ. ಸೈನ್ಯದಲ್ಲಿರುವಂಥ ಸೈನಿಕರಿಗೆ ಒಂದಷ್ಟು ಕಾಯಿಲೆಗಳನ್ನ ಹರಡಬೇಕು ಅಂತ ಒಂದಷ್ಟು ಕಾಡಿನ ಮಧ್ಯೆ ಒಂದಷ್ಟು ಜಾಗಗಳಲ್ಲಿ ಒಂದಷ್ಟು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡೋದಕ್ಕೆ ಅಥವಾ ಸಾಂಕ್ರಾಮಿಕ ರೋಗಗಳನ್ನ ಹರಡೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಇದ್ರ ಕಡೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಇದು ಟಾರ್ಗೆಟ್ ಆಗಿದೆ. ಜನಗಳಿಗೆ ಸಂಬಂಧಪಟ್ಟಂಗೆ ಟಾರ್ಗೆಟ್ ಮಾಡ್ತಾ ಇಲ್ಲ, ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಟಾರ್ಗೆಟ್ ಮಾಡ್ತಾ ಇದೆ. ಟು ಬಿ ಹಾನೆಸ್ಟ್ ಹೇಳೋದಾದ್ರೆ CHINE ದೇಶ ಟಾರ್ಗೆಟ್ ಮಾಡ್ತಾ ಇದೆ ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಗೊತ್ತಿಲ್ಲ, ಹೇಳ್ಬೇಕು ಹೇಳ್ಬಾರ್ದು, ಬಟ್ ಇಲ್ಲಿ ಬಂದಿದ್ರಿಂದ ಹೇಳ್ತಾ ಇದ್ದೀನಿ. ಜೊತೆಗೆ ಜಪಾನ್ ಅನ್ನುವಂಥದ್ದು ಕೂಡ ಏನೋ ಕೇಳಿಸ್ತಾ ಇದೆ. ಸೊ ಕರ್ಮ ಇದೆ, ಸೊ ನಾವು ಮಾಡಿದ್ದು ನಾವು ಅನುಭವಿಸ್ತೀವಿ. ಸೊ ಆ ಥರ ಏನೋ ಸಮಥಿಂಗ್ ಇಲ್ಲಿ ಇದೆ. ಜೊತೆಗೆ ಪ್ರೊಟೆಕ್ಟೆಡ್ ನೆಗೆಟಿವ್ ಎನರ್ಜಿ, ನಿಮ್ಮ ಬೆನ್ ಹಿಂದೆ ಸಾಕಷ್ಟು ನೆಗೆಟಿವಿಟಿ ಇದ್ರೆ ಆ ನೆಗೆಟಿವಿಟಿಯಿಂದ ನಿಮ್ಗೆ ಪ್ರೊಟೆಕ್ಷನ್ ಕೂಡ ಇದೆ. ಸೊ ದುಡ್ಡು ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದ್ ಕಾರ್ಡ್ ಇಲ್ಲಿ ಅವಾಗಿಂದ ನನ್ನನ್ನ ಕರೀತಾ ಇದೆ. ಸೊ ಯಾವ ಕಾರ್ಡು ಅದು ನೋಡೋಣ.
ಓಕೆ, ಆ್ಯಕ್ಚುಲಿ ಒಂದು ಕಾರ್ಡ್ ಅಲ್ಲ, ತುಂಬ ಕಾರ್ಡ್, ಆಗಲೇ ಹೇಳ್ದಂಗೆ ತುಂಬ ಕಾರ್ಡ್ ಮಾತಾಡೋಕ್ಕೆ ಕಾಯ್ತಾ ಇತ್ತು ಅಂತ ಅನ್ಸುತ್ತೆ. ಸೊ ಎಸ್, ಅವಕಾಶಗಳು ಬರುತ್ತೆ. ಸ್ಟ್ರೆಂತಲ್ಲಿ ಇರಿ, ತಾಳ್ಮೆಯಿಂದ ಇರಿ. ಸೊ ಪರ್ಸ್ನಲಿ ಕೂಡ ತುಂಬ ಸ್ಟ್ರೆಂತ್ ಬೇಕು, ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಅಂತ ಇದೆ. ಮಾರ್ಚ್ ಕೂಡ ಇದೆ, ನಿಮ್ಮ ಜೀವನಕ್ಕೆ ಹೊಸ ವ್ಯಕ್ತಿ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಹೊಸ ಅಧಿಕಾರ ಬರುತ್ತೆ, ಒಂದು ಹೊಸ ಜೀವನ, ಹೊಸ ಕ್ರಿಯೇಟಿವ್ ಐಡಿಯಾ, ಹೊಸ ನೇಚರು, ಒಂದು ಫ್ರೆಶ್ ಸ್ಟಾರ್ಟನ್ನು ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೆಪ್ಟೆಂಬರ್ ಕೂಡ ಇಂಪಾರ್ಟೆಂಟು. ಹಿಡನ್ ಸೀಕ್ರೆಟ್ ನಿಮಗೆ ತೊಂದರೆ ಮಾಡುತ್ತೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಎಸ್, ಆಗಲೇ ಹೇಳ್ದಂಗೆ ರೀಕನ್ಸಿಲೇಷನ್ ಇದೆ, ಹೊಸ ಅವಾರ್ಡ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಇಚ್ಛೆಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೊಸ ಜೀವನಕ್ಕೆ ಕಾಲಿಡ್ತಾ ಇದ್ದೀರಾ, ಇನ್ನೊಂಚೂರು ಎಫರ್ಟ್ ಹಾಕಿ ಅನ್ನುವಂಥದ್ದು ಇದೆ. ಇನ್ನೊಂಚೂರು ಅಚೀವ್ಮೆಂಟ್ ಕಡೆ ಗಮನನ ಕೊಡಿ, ಜೊತೆಗೆ ಕಾಲುಗಳ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇವಿಲ್ I protection ಅನ್ನ ಮಾಡ್ಕೊಳ್ಳಿ, ಇದರಿಂದ ಕೂಡ ನಿಮಗೆ ಒಳ್ಳೇದಾಗತ್ತೆ. ಸೊ ಇಷ್ಟ ಆದರೆ ನಿಮ್ಮ ಜೀವನನ ಇಷ್ಟ ಬಂದ ಹಾಗೆ ರೂಪಿಸ್ಕೊಳ್ಳಿ, ಜೊತೆಗೆ ನಿಮ್ಮ ರಕ್ಷಣೆ ಒಳಗೆ ನೀವಿರಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care. ನಮಸ್ತೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸಕ್ಸಸ್ ಬರೋದ್ರಲ್ಲಿ ಇದೆ. ಫೇರ್ ಮೇನ್ ಇದ್ದಾರೆ. ಸೊ ಎಸ್, ದೂರದಲ್ಲಿರುವಂಥ ವ್ಯಕ್ತಿ, ದೂರದಲ್ಲಿರುವಂಥ ಫ್ರೆಂಡ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಕೆಲವು ಡಿಸಪಾಯಿಂಟ್ ಬಗ್ಗೆ ಆಗಿದೆ, ಸ್ವಲ್ಪ ಅಫೇರ್ಗಳು ಡಿಸಪಾಯಿಂಟ್ ಕೊಡಬಹುದು ನಿಮಗೆ. ಸೊ ಎಸ್, ಸ್ವಲ್ಪ ಇನ್ಫಾರ್ಮೇಶನ್ ಸರಿಯಾದ ರೀತಿಯಲ್ಲಿ ತಗೊಂಡ್ರೆ ನಿಮಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ದುಡ್ಡಿಗೋಸ್ಕರ ಒಂದು ಸಮಸ್ಯೆನ ಮಾಡ್ತಾ ಇದ್ದಾರೆ, ಫ್ರೆಂಡ್ಸ್ ಇರ್ಬೋದು ಅಥವಾ ದೂರದಲ್ಲಿರುವಂಥ ವ್ಯಕ್ತಿ ಇರ್ಬೋದು. ನಿಮ್ಮ ಜೀವನದಲ್ಲಿ ಹಣಕಾಸಿನ ವಿಚಾರಕ್ಕೆ, ಪ್ರೀತಿ ವಿಚಾರಕ್ಕೆ ಸಮಸ್ಯೆನ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಓಕೆ, ಸೊ ಎಸ್, ಪಾಪು ಬರುವಂಥ ಸಾಧ್ಯತೆ ಇದೆ. ಹೊಸದಾಗಿ ಏನು ಶುರು ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಮೆಂಟಲಿ ಫಿಸಿಕಲಿ ರಿಲ್ಯಾಕ್ಸಿಗೋಸ್ಕರ ಎಲ್ಲೋ ವೆಕೇಶನ್ ಹೋಗುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಗ್ರೇಟ್ ಹ್ಯಾಪಿನೆಸ್ ಬರೋದ್ರಲ್ಲಿ ಇದೆ. ಲವ್ ವಿಚಾರದಲ್ಲೂ ಕೂಡ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಟರ್ಕಿ ದೇಶಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಯಾರೋ ನಿಮ್ ಜೀವನದಲ್ಲಿ ಸ್ಟುಪಿಡ್ ಆಗಿ ಬಿಹೇವ್ ಮಾಡ್ತೀರಾ ಅನ್ನುವಂತ ಸಾಧ್ಯತೆಗಳು ಕೂಡ ಇದೆ. ನೀವು ಕಷ್ಟಪಟ್ಟು ಎಲ್ಲ ಸಾಧನೆ ಮಾಡಿರೋ ಅಂಥದ್ದು ಬೇರೆಯವ್ರು ಯಾರೋ ನಿಮ್ಮ ಪಾಲಿನ ಹಣನ, ನಿಮ್ಮ ಪಾಲಿನ ಯಶಸ್ಸನ್ನ, ನಿಮ್ಮ ಪಾಲಿನ ಒಂದು ಊಟನ ತಿಂತಾ ಇದ್ದಾರೆ, ಅವರಿಗೆ ಅವಕಾಶನ ಮಾಡ್ಕೊಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಮತ್ತು ನಿಮ್ಮ ಫ್ರೆಂಡ್ ಮಧ್ಯೆ ಯಾರೋ ಹುಳಿ ಹಿಂಡುತ್ತಾ ಇದ್ದಾರೆ, ಇವರಿಂದ ದೂರ ಇರಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಸ್ಟ್ರಾಂಗ್ ಆಗಿ ಇದೆ ಅನ್ನುವಂಥದ್ದು ಕೂಡ ಇದೆ. ಹೊಸ ಅವಕಾಶಗಳು, ಹೊಸ ಪಾಸಿಬಿಲಿಟೀಸ್ ಬರೋದ್ರಲ್ಲಿ ಇದೆ. ಹೊಸ ಜೀವನದ ದ್ವಾರ ನಿಮ್ಗೆ ಬರುತ್ತೆ ಅನ್ನುವಂಥದ್ದು ಇದೆ. ಒಂದ್ ರೀತಿ ಡೋರ್ ಕ್ಲೋಸ್ ಆಗಿತ್ತು, ಯಾವ ಅವಕಾಶನೂ ಇಲ್ಲ ಅಂದ್ರೆ ಇನ್ ಮುಂದೆ ಒಳ್ಳೆ ಅವಕಾಶಗಳು ಬರುತ್ತೆ ಅನ್ನುವಂಥದ್ದು ಇದೆ. ಚೆನ್ನಾಗಿ ನೀರ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಮೇಜರ್ ಚಾಲೆಂಜ್ ಇಂದ ನೀವು ಹೊರಗ್ ಬರ್ತೀರಾ, ಚಾಲೆಂಜಸ್ನ ಗೆದ್ದು ಹೊರಗ್ ಬರ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ಚಿಂತೆ ಮಾಡೋದ್ರಿಂದ ಚಿಂತೆ ಬಿಟ್ರೆ ಇನ್ನೇನು ಇಲ್ಲ, ಹಾಗಾಗಿ ಹುಷಾರಾಗಿರಿ. So change in your life ಅಂತ ಹೇಳ್ತಾ ಇದೆ. ಫುಲ್ ಮೂನ್ ಬರೋದ್ರಲ್ಲಿ ಇದೆ. I mean ಹುಣ್ಣಿಮೆಯಲ್ಲಿ ಏನು ಬದಲಾವಣೆ ಬರುತ್ತೆ ಅನ್ನುವಂಥದ್ದು ಇದೆ. ಯಾರನ್ನೋ ಕಳ್ಕೊಬಹುದು, ಕಳ್ಕೊಂಡಿದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಅದು ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಜುಲೈ ಮಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ರೊಮ್ಯಾನ್ಸ್ ಬರೋದ್ರಲ್ಲಿ ಇದೆ, ರೊಮ್ಯಾಂಟಿಕ್ ಪಾರ್ಟ್ನರ್ ಬರೋದ್ರಲ್ಲಿ ಇದೆ. ಸೊ ಕೆಲವರು ಸ್ವಲ್ಪ ಹುಷಾರಾಗಿದ್ರೆ ಬೆಟರು, ಜನಗಳಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಸೊ ಎಸ್, ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಬ್ಲಡ್ ರಿಲೇಟೆಡ್ ಸಮಸ್ಯೆಗಳಿದ್ರು ಕೂಡ ಸಾಲ್ವ್ ಆಗುತ್ತೆ, ಏನೋ ಒಂದು ಕೊಲೆ ಕೇಸ್ ಕೂಡ ಸಾಲ್ವ್ ಆಗುತ್ತೆ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ಲವ್ ಬರುವಂತ ಸಾಧ್ಯತೆ ಇದೆ. ಇಲ್ಲಿ ಒಬ್ರು ತುಂಬಾ ರೊಮ್ಯಾಂಟಿಕ್ಕು, ಒಬ್ರು ತುಂಬಾ ಸ್ಪಿರಿಚುವಲ್ ಪರ್ಸನ್, ಇಂಥವ್ರಿಬ್ರು ಒಂದಾಗುವಂತ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಹುಷಾರಾಗಿರಿ, ಟೆಂಪ್ಟೇಷನ್ ಏನೋ ಇದೆ ಇಲ್ಲಿ. ನಿಮ್ ಜೀವನ ಹೇಗಿದೆ ಅಂದ್ರೆ ಇನ್ನೊಂದು ಜೂನ್, ಜುಲೈ, ಆಗಸ್ಟ್ ಬರೋವರೆಗೂ ತುಂಬಾ ಕೇರ್ಫುಲ್ ಆಗಿ ಇರಿ. ಜೊತೆಲಿರೋರೇ ನಿಮ್ಗೆ ಒಂದಷ್ಟು ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ. ಜುಲೈ ಕಳೆದ ಮೇಲೆ ನಿಮ್ ಜೀವನದಲ್ಲಿ ಬೆಟರ್ಮೆಂಟ್ ಇದೆ. ಇದು ಬರೀ ಜುಲೈವರೆಗೂ ಈ ತರನೇನಾ ಅಂದ್ರೆ ಇಲ್ಲ, ಸಕ್ಸಸ್ ಇದೆ, ಸಾಕಷ್ಟು ಸಂತೋಷ ಇದೆ, ಸಾಕಷ್ಟು ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೆ. ಅದನ್ನ ನೋಡಕ್ ಆಗ್ದಿರಾ ಕೆಲವರು ಹಿಂದೆಯಿಂದ ಇದ್ದಿ ಸಮಸ್ಯೆ ಮಾಡ್ಕೊಂಡ್ ಜೊತೆಲೇ ಇದ್ದಂಥವ್ರು ಕೆಲವರು. ಯಾಕೆ ಅಂದ್ರೆ ಜೊತೆಲೇ ಇದ್ದವರು ಈಗ ನಿಮ್ಗೆ ಸಮಸ್ಯೆ ಮಾಡಕ್ ಆಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಿಮ್ಗೆ ಒಂದಷ್ಟು ಸಮಸ್ಯೆನ ಮಾಡಬೇಕು ಸ್ಟ್ರಾಂಗ್ ಆಗಿ ಅಂತ ಯೋಚನೆ ಮಾಡ್ತಿದ್ದಾರೆ. ನಿಮ್ಮ ವಿರುದ್ಧ ರಿಲೇಶನ್ಶಿಪ್ ಇರಬಹುದು, ಡೀಲರ್ಶಿಪ್ ಇರಬಹುದು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರಬಹುದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರಬಹುದು, ಅಥವಾ ನಿಮ್ಮ ಪ್ರಾಣಕ್ಕೆ ತೊಂದರೆ ಮಾಡುವಂತ ವಿಚಾರದಲ್ಲಿ ಇದ್ದಾರೆ. ಸೊ ಹಾಗಾಗಿ ಸಾಕಷ್ಟು ಅರ್ಧಕ್ಕರ್ಧ ಕಾರ್ಡು ವಾರ್ನಿಂಗ್ ಅಲ್ಲಿ ಇದೆ ಇಲ್ಲಿ. Be careful, okay? So ತುಂಬಾ ರಿಸ್ಕ್ ತಗೊಳಕ್ಕೆ ಹೋಗ್ಬೇಡಿ. ಸೊ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ.
ಎಲ್ರೂ ಸೈಲೆಂಟಾಗಿ ಸುಮ್ಮನೆ ಹಾಗೆ ಬೆಣ್ಣೆಲೆ ಕೂದಲು ತೆಗೆದ್ಬಿಟ್ಟು ದೂರ ಮಾಡ್ಕೊಂಡವ್ರು ಕೆಲವ್ರು ಇರ್ತಾರೆ, ತುಂಬಾ ಬುದ್ಧಿವಂತರು ಅವರು. ಸೊ ಅಂಥವ್ರ ತರಾನೇ ನೀವು ಇರಬೇಕು. ಸೊ ಮುಳ್ಳನ್ನ ಮುಳ್ಳಿಂದಲೇ ತೆಗಿಬೇಕು, ಬೆಣ್ಣೆ ಮಾತಾಡೋರ ಹತ್ರ ಬೆಣ್ಣೆ ಮಾತಾಡೇನೆ ಅವ್ರನ್ನ ನಮ್ಮ ಜೀವನದಿಂದ ದೂರ ಇಟ್ಕೊಳ್ಬೇಕು. ಇದ್ರ ಬಗ್ಗೆ ಗಮನನ ಕೊಟ್ಟು ಇಂಥ ಮೂರ್ಖರು ಅಂತ ಹೇಳೋದ್ಕಿಂತ ಬುದ್ಧಿವಂತರು ಅಂತ ಕರಿಬಹುದು ಅವ್ರನ್ನ. ಯಾಕೆ ಅಂದ್ರೆ ಅವ್ರು ಚೆನ್ನಾಗಿರೋದಕ್ಕೋಸ್ಕರ, ಅವರು ಯಶಸ್ಸನ್ನ ನೋಡೋದಕ್ಕೋಸ್ಕರ ಇನ್ನೊಬ್ಬರ ಜೀವನನ ಹಾಳು ಮಾಡಿ ಬದುಕೋ ಅಂಥವ್ರು, ಅಥವಾ ಇನ್ನೊಬ್ಬರನ್ನ ಆಳಕ್ ತಳ್ಳಿಬಿಟ್ಟು ಬಾವಿ ಎಷ್ಟು ಆಳ ಇದೆ ಅಂತ ನೋಡೋ ಅಂಥ ಜನಗಳ, ಅಂಥ ಸೋ ಕಾಲ್ಡ್ ರಿಲೇಶನ್ಶಿಪ್ಗಳನ್ನ, ಸೋ ಕಾಲ್ಡ್ ಫ್ಯಾಮಿಲಿ ಮೆಂಬರ್ಸ್ನ, ಸೋ ಕಾಲ್ಡ್ ಫ್ರೆಂಡ್ಶಿಪ್ಪನ್ನ, ನೇಬರ್ಸನ್ನ ನೀವು ನಿಮ್ಮ ಜೀವನದಿಂದ ದಯವಿಟ್ಟು ದೂರ ಮಾಡ್ಕೊಂಬಿಡಿ, ಅಥವಾ ಅವ್ರ ಬಗ್ಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಡಕ್ ಹೋಗಬೇಡಿ. ಸೊ ಇವರನ್ನ ಸಾಧ್ಯ ಆದಷ್ಟು ನಿಮ್ಮ ಜೀವನದಲ್ಲಿ ಇರದೇ ಇರೋ ಹಾಗೆ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ದೂರ ಮಾಡ್ಕೊಳ್ಳಿ. ಸೊ ಸಾಕಷ್ಟು ಪಾಸಿಟಿವಿಟಿ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಇಂಥ ದುಷ್ಟರಿಂದ ದೂರ ಇರಿ ಅನ್ನುವಂಥದ್ದು ಇದೆ. Good news, good plans, good work ನಿಮ್ಮ ಜೀವನಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಹಾಗಂತ ಇವ್ರೇನ್ ದೊಡ್ಡ ಸಮಸ್ಯೆ ಏನ್ ಮಾಡೋದಿಲ್ಲ, ಬಟ್ ಎಚ್ಚರಿಕೆ ಅಂತೂ ಬೇಕೇ ಬೇಕು. ಒಂದು ಟೆಂಪರ್ವರಿ ಪ್ರಾಬ್ಲಮ್ ಅಷ್ಟೇನೆ. ಸೊ ಒಂದು ಎಕ್ಸೈಟಿಂಗ್ ಈವೆಂಟ್ ಬರೋದ್ರಲ್ಲಿ ಇದೆ. ಸಾಕಷ್ಟು ಸಕ್ಸಸ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಫಸ್ಟಿಂದ ಎಲ್ಲವನ್ನು ಕೂಡ ಶುರು ಮಾಡ್ಕೊಳ್ಳಿ. ಸೊ ಹೊಸದಾಗಿ ಜೀವನನ ಕಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಜೀವನದಿಂದ ಯಾರು ಹೋದ್ರೋ ಅವ್ರಿಗೆ ಯಾರಿಗೂ ಮತ್ತೆ ನಿಮ್ಮ ಜೀವನಕ್ಕೆ ಅವಕಾಶನ ಕೊಡಬಾರ್ದು ಅನ್ನುವಂಥದ್ದು ಇದೆ. ವಿಕ್ಟರಿ ನಿಮ್ಮದೇ ಅನ್ನುವಂಥದ್ದು ಇದೆ. ಯಂಗರ್ ವುಮ್ಯಾನ್ ಕೂಡ ಇದೆ. ಸೊ ಡಿಫಿಕಲ್ಟ್ ಟೈಮಿಂದ ಒಂದು ಒಳ್ಳೆ ಜೀವನಕ್ಕೆ ನೀವು ಕಾಲಿಡ್ತೀರಾ ಅನ್ನುವಂಥದ್ದು ಇದೆ. ಸೊ ಅಕ್ಟೋಬರ್ ಮಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೆ. ಪರ್ಸ್ ಹೇಳ್ತಾ ಇದೆ. ಸೊ ಸ್ವಲ್ಪ ಪರ್ಸ್ ಕಡೆ ಗಮನನ ಕೊಡಿ. ಪರ್ಸ್ ಕಳ್ದೋಗದೆ ಇರೋ ಹಾಗೆ ನೋಡ್ಕೊಳ್ಳಿ, ಅಥವಾ ಪರ್ಸ್ ಕಳ್ದೋಯ್ತು ಅಂತ ಬೇರೆ ಯಾರ ಮೇಲೂ ಕೋಪ ಮಾಡ್ಕೊಂಬೇಡಿ ಅನ್ನುವಂಥದ್ದು ಇದೆ. ಇಲ್ಲಿ ಯಾರ್ದೋ ಮದ್ವೆನ ನಿಲ್ಲಿಸುವಂತ ಪ್ರಯತ್ನಗಳು ನಡೀತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಅದ್ರ ಕಡೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಒನ್ ಫೈನಲ್ ಮೆಸೇಜ್ ನೋಡುವ. ಸೊ ಎಸ್, ಯಾವುದೋ ಒಂದು ಸುದ್ದಿ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ ಜೊತೆ ರಿಲೇಶನ್ಶಿಪ್ಪಿಗೋಸ್ಕರ ಕೆಲವರು ಸಮಸ್ಯೆನ ನಿಮ್ ಕಡೆ ಕಳಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಡಿಪ್ರೆಷನ್ ಇಂದ, ಆಂಗ್ಸೈಟಿಯಿಂದ ಯಾರೋ ನಿಮ್ಮ ವಿರುದ್ಧ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಇಂಪಾರ್ಟೆಂಟ್ ಇದೆ ಹೊಸ ಕೆಲಸದಲ್ಲಿ ನೀವು ಮುಂದುವರಿಯೋದು. ಆಗ್ಲೇ ಹೇಳಿದೆ ಮದುವೆ ನಿಲ್ಲಿಸುವಂಥ ಪ್ರಯತ್ನ ನಡೀತಾ ಇದೆ ಅಂತ, ನಿಲ್ಲಿಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಶಾರ್ಟ್ ಜರ್ನಿ, ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ. ಸಾಧ್ಯ ಆದಷ್ಟು ಎಚ್ಚರಿಕೆಯಿಂದ ಇರಿ. ತುಂಬಾ ಚೆನ್ನಾಗಿದೆ, ಯಾಕೆಂದ್ರೆ ಸಕ್ಸಸ್ ಇದೆ, ಸಕ್ಸಸ್ ಇದೆ, ಏಣಿ ಇದೆ.
ಸೊ ನೀವಿನ್ನ ವಿಕ್ಟರಿ ಇದೆ, ಸಾಕಷ್ಟು ಸಕ್ಸಸ್ಸನ್ನ ನೋಡ್ತೀರಾ, ಪ್ರೀತಿ ಬರ್ತಾ ಇದೆ, ದುಡ್ಡು ಬರ್ತಾ ಇದೆ. ಒಂಚೂರು ದುಡ್ಡು ಕಳ್ಕೊಂಡ್ಬಿಡ್ತೀರಾ, ಸ್ವಲ್ಪ ಹುಷಾರಾಗಿ ಇರಿ. ಅದು ಬಿಟ್ರೆ ಶತ್ರುಗಳು ತುಂಬಾ ಸ್ಟ್ರಾಂಗ್ ಆಗಿ ಇದ್ದಾರೆ, ಜೊತೆಲೇ ಇದ್ದಾರೆ. ಜೊತೆಲಿರುವಂಥ ಶತ್ರುಗಳನ್ನ ಜೊತೆಯಿಂದ ಒಬ್ಬೊಬ್ಬರೇ ದೂರ ಆಗ್ತಾರೆ. ದೂರ ಆಗೋರ್ ಬಗ್ಗೆ ಯೋಚನೆ ಮಾಡ್ದಿರಾ ಟಾಟಾ ಗುಡ್ ಬೈನ ಹೇಳಿ ಅನ್ನುವಂಥದ್ದು ಇದೆ. ಟೇಕ್ ಕೇರ್, ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ನಿಮ್ಮ ಕನಸುಗಳ ಕಾಮನ ಬಿಲ್ಲು ಹೀಗೆ ಹಾರಾಡ್ತಾ ಇರಲಿ ಅಂತ ಹಾರೈಸ್ತೀನಿ. ಯೂನಿಕಾರ್ನ್ ಇರೋದ್ರಿಂದ ಅಶ್ವಿನಿ ದೇವತೆಗಳ ಆಶೀರ್ವಾದ ನಿಮ್ಮ ಜೀವನದಲ್ಲಿ ತುಂಬಾ ಚೆನ್ನಾಗಿದೆ. ಜುಲೈ ಅಕ್ಟೋಬರ್ವರೆಗೂ ಕೇರ್ಫುಲ್ ಆಗಿ ಇರಿ. ಸೊ ಅದಾದ್ಮೇಲೆ ಇನ್ನ ಬೆಟರ್ ಇದೆ. ಅದ್ರ ಮಧ್ಯನೂ ನಿಮ್ಗೆ ಸಾಕಷ್ಟು ಸಕ್ಸಸ್ ಇದೆ. ನಿಮಗ್ ತೊಂದರೆ ಕೊಡ್ತಿದ್ದಂಥವ್ರು ದೂರ ಆಗ್ತಾರೆ. ಅಲ್ಲಿವರೆಗೂ ಅವರಿಂದ ನಿಮ್ಗೆ ಯಾವ್ದು ತೊಂದರೆ ಆಗದಿರೋ ಹಾಗೆ ಎಚ್ಚರಿಕೆನ ವಹಿಸಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗ್ಲಿ.